Hi, welcome back to my YouTube channel. So ನಾನಿವತ್ತು ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ದೀಪು ಅವ್ರು ಬಂದಿದ್ದಾರೆ ನನ್ನ ಡ್ರಾಪ್ ಮಾಡೋಕ್ಕೆ ಬಸ್ ಸ್ಟಾಪ್ಗೆ. ನಾನು ಗುಡ್ಡು ಇಬ್ಬರು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ದು ಮದುವೆ ಇತ್ತು. ಸೊ ಮದುವೆ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಊರಿಗೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ನಾನು ಗುಡ್ಡುಗೆ ಅಲ್ಲಿ ಬಿಡ್ತೀನಿ. ಸೊ 2 ದಿವಸನೂ ಅಟೆಂಡ್ ಮಾಡೋದಿದೆ. ಸೊ ಹಾಗಾಗಿ ಹೊರಡ್ತಾ ಇದ್ದೀನಿ. ಸೊ ದಾರೀಲಿ ಹಾಗೆ ಅಲ್ಲೊಂದು ಫ್ರೂಟ್ ಶಾಪ್ ಇತ್ತು. ದೀಪು ಅವರು ಜ್ಯೂಸ್ ಕೊಡ್ಸಿದ್ರು. ಸೊ ಕುಡ್ಕೊಂಡು ನಾವು ಬಸ್ ಸ್ಟಾಪ್ಗೆ ಹೋದ್ವಿ. ಬಸ್ ಸ್ಟಾಪ್ಗೆ ಹೋದ್ಮೇಲೆ ಅಲ್ಲಿಂದ ಬಸ್ ಹತ್ತಿಸಿದ್ರು. ನಾನು ಅವರು ಬಸ್ಸಲ್ಲಿ ಹೊರಟು, ನಾನು ಗುಡ್ಡು, ದೀಪು ಅವ್ರು ಬರಲಿಲ್ಲ.
ಬನ್ನಿ.
ಸೊ ನಾವೇ ಬಸ್ ಹತ್ಕೊಂಡು ನಾನು ಗುಡ್ಡು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಸೊ ಫೈನಲಿ ಅಮ್ಮನ ಮನೆಗೆ ಬಂದೆ. ಸೊ ನಾನು ಏನು ವೀಡಿಯೋ ಎಲ್ಲ ಏನು ಮಾಡೋಕ್ಕಾಗಿಲ್ಲ. ಚಿಕ್ಕ ಚಿಕ್ಕದು ಕ್ಯೂಟ್ ಅನಿಸಿದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಗುಡ್ಡು ಆಟ ಆಡೋದಾಗಿರ್ಬೋದು ಅದೆಲ್ಲ ಅಷ್ಟೇ. ಸೊ ನಾನು ಮನೆಗೆ ಬಂದು ಏನು ವೀಡಿಯೋನು ಮಾಡೋಕ್ಕಾಗಲಿಲ್ಲ, ಸೊ ಮಾಡಲಿಲ್ಲ.
ನೋಡಿದ್ರೆ ಚೆನ್ನಾಗಿರಲ್ಲ ಅಂತ ಸುಮ್ಮನಾಗಿದ್ದೀನಿ.
ಸೊ ಗುಡ್ಡು ನೋಡಿ ಅವ್ರ ಅತ್ತೆ ಜೊತೆ ಆಟ ಆಡ್ತಾ ಇದ್ದಾನೆ. ಅವ್ರ ಅತ್ತೆ ಏನು ಮಾಡ್ತಾರೋ, ನಾವೆಲ್ಲ ಏನು ಮಾಡ್ತೀವೋ ಅದನ್ನು ಅವನು ಮಾಡಬೇಕು. ಸೊ ಆ ಥರ. ಸೊ ಅಲ್ಲಿಗೋದ್ರೆ ಫುಲ್ ಖುಷಿಯಾಗೋಗುತ್ತೆ ಅವನಿಗೆ. ಫುಲ್ ಅವ್ನಿಗೆ ಹಿಡಿಯೋಕ್ಕೆ ಆಗಲ್ಲ, ನನ್ನ ಕಂಟ್ರೋಲ್ಗೆ ಸಿಗಲ್ಲ ಅವನು.
ಗುಡ್ಡು ಏಯ್ತಾ
ಸೊ ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೋತಾನೆ.
ಕಾಯಿ ಕರತ್ರಲ್ಲಿ ಎಸ್ತಿತ್ತ? ಆ
ಅಪ್ಪ ಅತ್ತೆಲ್ ಕಾಯಿ ಮಂತ್ಲಿಸ್ತು?
ಆ ಸ್ವಾತಿ ಮಂತ್ಲಿಸಾ
ಕಶಾಲ್ ರೇ.
ಅಪ್ಪ ತು ಕಾಯಿ ಮಂತ್ಲಿಸ್ ಅತ್ತೆಲ? ಆ ಸ್ವಾತಿ ಸ್ವಾತಿ ಮಂತ್ಲಿಸ ಅಮ್ಮ. ಆ ಕೈ ಮಂತ್ಲಿಸ್ ಅಜ್ಜನ ಹೆಂಗ್ದ ಬೋಲು? ತಾತಿ. ಮಗ್ನೆ ತಾತಿ.
ಸೊ ಹಾಯ್ ಫ್ರೆಂಡ್ ಮದುವೆಗೆ ಹೋಗೋಕ್ಕೆ ರೆಡಿ ಆಗೋಣ ಅಂತ ಆಗ್ತಾ ಇದ್ದೀನಿ. ಸೊ ಫಾಸ್ಟಾಗಿ ತೋರಿಸ್ತೀನಿ, ನಾನೇನು ಫುಲ್ಲು ಮೇಕಪ್ ವಿಡಿಯೋ ಮಾಡಲ್ಲ. ಇನ್ ಕೇಸ್ ನೀವು ಬೇಕು ಅಂದರೆ ನನಗೆ ಹೇಳಿ, ನಾನು ನೆಕ್ಸ್ಟ್ ಬರೀ ಮೇಕಪ್ ವಿಡಿಯೋನೇ ಮಾಡಿ ಹಾಕ್ತೀನಿ. ಬನ್ನಿ. ಆ್ಯಕ್ಚುಲಿ ಇವತ್ತು ಪ್ಯಾಕ್ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ.
ಸೊ ಫೈನಲಿ ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸೊ ನಾನು ಈ ಥರ ರೆಡಿಯಾಗಿ ಎಷ್ಟೋ ದಿನ ಆಗೋಗಿತ್ತು. ಮೋಸ್ಟ್ಲಿ ಗುಡ್ಡು ನಾಮಕರಣದಲ್ಲಿ ಅನಿಸುತ್ತೆ ನಾನು ರೆಡಿಯಾಗಿದ್ದು ಲಾಸ್ಟು. ಗುಡ್ಡು ನಾಮಕರಣದಲ್ಲಿ ಮತ್ತು ಅವನು 1 ಇಯರ್ ಬರ್ಡೇಲೂ ರೆಡಿಯಾಗಿದೆ. ಸೊ ಫೈನಲಿ ಈ ಥರ ಕಾಣಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಾಮೆಂಟ್ ಮಾಡಿ. ಸೊ ನಾವು ಚೌಟ್ರಿಗೆ ಹೋದ್ವಿ.
ಫ್ರೆಂಡ್ಸ್, ಆಮೇಲೆ ನಾವು ಚೌಟ್ರಿಗೆ ಹೋದ್ವಿ.
ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ನಾನು ಏನು ವೀಡಿಯೋನೂ ಮಾಡ್ಕೊಂಡಿಲ್ಲ ಕಣ್, ನಿಜವಾಗ್ಲೂ ತುಂಬ ತುಂಬ ಕಡಿಮೆ ವೀಡಿಯೋ ಮಾಡ್ಕೊಂಡೆ. ಯಾಕಂದರೆ ನಾನು ತುಂಬ ಮಾತಾಡಬೇಕಿತ್ತು. ಎಷ್ಟೋ ದಿವಸ ಆಗೋಗಿತ್ತು ನಾವೆಲ್ಲ ಸಿಕ್ಕಿ. ಸೊ ನಾನು ಒಂದೇ ಒಂದು ಇಶ್ಯೂ, ಒಂದೇ ಒಂದು ನನ್ನ ಲೈಫಲ್ಲಿ ನನ್ನ ಜೊತೆ ಲೈಫ್ ಲಾಂಗ್ ಇರೋದು ಸ್ಕೂಲ್ ಫ್ರೆಂಡ್ಸೇ ಜಾಸ್ತಿ. ಕಾಲೇಜ್ ಫ್ರೆಂಡ್ಸ್ ಎಲ್ಲ ಯಾರು ಅಷ್ಟು ಬರೀ ಹಾಯ್ ಬಾಯ್ ಅಷ್ಟೇ. ಬಟ್ ನಾವು ಹೆಂಗೆ ಅಂದರೆ ಎಷ್ಟೋ ವರ್ಷದಿಂದ ಮೀಟ್ ಆಗಿಲ್ಲ ಆದರೂ ಯಾವತ್ತೋ ಒಂದು 10 ವರ್ಷಕ್ಕೊಂದ್ಸತಿ ಮೀಟ್ ಆದ್ರೂ ಸೊ ಸೇಮ್ ಬಾಂಡಿಂಗ್. ಸೊ ಹಳೇ ಒಟ್ಟು 10 ವರ್ಷದೂ ಒಂದೇ ಸತಿ ಕ್ಲಿಯರ್ ಮಾಡ್ಕೊಬಿಡ್ತೀವಿ. ಸೊ ಆ ಥರ ತುಂಬ ಖುಷಿ ಆಯಿತು ಎಲ್ಲರನ್ನೂ ಮೀಟ್ ಮಾಡಿದ್ದು. ನಾನು ಪರ್ಟಿಕ್ಯುಲರಾಗಿ ಯಾರನ್ನೂ ಇದು ಮಾಡೋಕ್ಕೆ ಹೋಗಲ್ಲ, ಯಾರ್ಯಾರು ಅಂತ ಹೇಳೋಕ್ಕೆ ಹೋಗಲ್ಲ. ಸೊ ಎಲ್ಲರೂ ಒಂದು ನಮ್ಮದೊಂದು ಥರ ತುಂಬ ಖುಷಿ ಆಯಿತು. ಸೊ ಇವರೇ ಮದುವೆ ಹೆಣ್ಣು ಗಂಡು. ಸೊ ಇವರಿಬ್ಬರೂ ನಮಗೆ ಫ್ರೆಂಡ್ಸೇ. ತುಂಬ ವರ್ಷ ಲವ್ ಮಾಡಿ ಸೊ ಇವಾಗ ಮದುವೆ ಆಗ್ತಿದ್ದಾರೆ. ಸೊ ತುಂಬ ಖುಷಿ ಆಯಿತು. ವೆಯ್ಟ್ ಮಾಡಿ ಒಂದು ಅಪ್ಪ ಅಮ್ಮಗೆಲ್ಲ ಒಪ್ಪಿಸಿ ಸೊ ಮದುವೆ ಆಗೋದಿದೆಯಲ್ಲ, ತುಂಬ ಗ್ರೇಟ್ ಅದು. ಸೊ ಮುಂದೆ ಲೈಫಲ್ಲೂ ತುಂಬ ಚೆನ್ನಾಗಿರಲಿ, ಚೆನ್ನಾಗಿ ಖುಷಿ ಖುಷಿಯಾಗಿರಲಿ ಅಂತ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಸೊ ಮಾರ್ನಿಂಗು ಮುಹೂರ್ತಕ್ಕೆ ಬಂದಿದ್ವಿ. ನಾವೊಂದು ನಾಲ್ಕೈದು ಜನ ಬಂದಿದ್ವಿ ಅಷ್ಟೇ. ಸೊ ಅವ್ರು ಬಂದಿರಲಿಲ್ಲ, ಅವ್ರು ಬರಲಿಲ್ಲ, ಏನೋ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಬರಲಿಲ್ಲ ಅವರು. ಸೊ ಮೋನಿಕನ ಬಗ್ಗೆ ಏನು ಒಂದು ಹೇಳಬೇಕು ಅಂದರೆ, ನಂದು ಮೋನಿಕಂದು 17 years friendship. 17 ವರ್ಷದಿಂದ ನಾವು ಫ್ರೆಂಡ್ಸು, ಫುಲ್ ಚೈಲ್ಡ್ಹುಡ್ ಫ್ರೆಂಡ್ಸು ಅಂತ ಹೇಳ್ಬೋದು. ಸೊ ಮುಹೂರ್ತಕ್ಕೆ ಹೋಗುವಾಗ ನಾನು ಈ ಥರ ಕಾಣಿಸ್ತಿದ್ದೆ, ಹೇಗಿದ್ದೀನಿ ಅಂತ ಹೇಳಿ. ಸೊ ಫೈನಲಿ ಮದುವೆ ಎಲ್ಲ ಮುಗೀತು. ಸೊ ನಾವೆಲ್ಲ ಫ್ರೆಂಡ್ಸ್ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಸೊ ಎಷ್ಟೋ ವರ್ಷ ಸಿಕ್ಕಿರಲಿಲ್ಲ, ಮ್ಯಾಕ್ಸಿಮಮ್ ಅಂದರೆ 4-5 ಇಯರ್ಸಿಂದ ನಾವು ಸಿಕ್ಕೇ ಇರಲಿಲ್ಲ. ಸೊ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ನೋಡೋಣ ನೆಕ್ಸ್ಟ್ ಮೀಟ್ ಯಾವಾಗ ಅಂತ ನೋಡೋಣ. Thanks for watching.